ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ಭಜೆ ಶ್ರೀಚಕ್ರಮಧ್ಯಸ್ಥಾಂ ದಕ್ಷಿಣೋತ್ತರಯೋಃ ಸದಾಂ ಶ್ಯಾಮಾವಾರ್ತಾಳಿ ಸಂಸೇವ್ಯಾಂ ಭವಾನೀಂ ಲಲಿತಾಂಬಿಕಾಂ. ಎಲ್ಲರಿಗೂ ನಮಸ್ಕಾರಗಳು. ಆತ್ಮೀಯರೇ, ಕಳೆದ ಉಪನ್ಯಾಸದಲ್ಲಿ ಶ್ರೀಲಲಿತೆಯ ಆರುನೂರ ಮೂವತ್ತಾರನೆಯ ಶ್ರೀನಾಮ ಗಂಧರ್ವ ಸೇವಿತಾ ಅನ್ನುವಂಥ ನಾಮಚಿಂತನೆಯನ್ನು ತಿಳಿಯುವ ಪ್ರಯತ್ನ ಮಾಡಿದೆವು. ಈಗ ಶ್ರೀಮಾತೆಯ ಆರುನೂರ ಮೂವತ್ತೇಳನೆಯ ಶ್ರೀನಾಮ ವಿಶ್ವಗರ್ಭ. ಇಡೀ ವಿಶ್ವವನ್ನ ತನ್ನ ಗರ್ಭದಲ್ಲಿ ಧರಿಸಿರುವಂತಹ ಶ್ರೀಮಾತೆ ಅಂತ. ಗರ್ಭ ಅಂದ್ರೇನೆ ಒಳಭಾಗ, ರಹಸ್ಯವಾದ ಭಾಗ ಅಂತ. ಒಬ್ಬ ತಾಯಿ ತನ್ನ ಮಗುವನ್ನ ಹೊಟ್ಟೆಯಲ್ಲಿ ಬೆಳವಣಿಗೆ ಆದ ಮೇಲೆ ಹೇಗೆ ಪ್ರಸವಿಸಿ ಬಿಡುತ್ತಾಳೆ, ಆದರೆ ಈ ಜಗದಂಬೆ ಪ್ರಸವಿಸುವುದಿಲ್ಲ, ತನ್ನ ಗರ್ಭದಲ್ಲೇ ನಮ್ಮನ್ನ ಇಟ್ಟು ರಕ್ಷಣೆ ಮಾಡ್ತಾ ಇದ್ದಾಳೆ. ಕೇವಲ ನಮ್ಮನ್ನು ಮಾತ್ರ ರಕ್ಷಣೆ ಮಾಡ್ತಾ ಇಲ್ಲ, ಇಡೀ ವಿಶ್ವವನ್ನ, ಇಡೀ ಚರಾಚರವನ್ನ ಸದಾ ಸರ್ವಕಾಲದಲ್ಲಿಯೂ ಸಹ ತನ್ನ ಗರ್ಭದಲ್ಲೇ ಇಟ್ಟುಕೊಂಡು ರಕ್ಷಣೆಯನ್ನು ಮಾಡ್ತಾ ಇದ್ದಾಳೆ, ಪೋಷಣೆಯನ್ನು ಮಾಡ್ತಾ ಇದ್ದಾಳೆ ಅಂತ. ಅದಕ್ಕೆ ಅವಳು ವಿಶ್ವರೂಪಳು ಅಂತ. ಏಕೆಂದರೆ ಇಡೀ ಬ್ರಹ್ಮಾಂಡವನ್ನೇ ತನ್ನ ಗರ್ಭದಲ್ಲಿ ಅವಳು ಹೊತ್ತಿದ್ದಾಳೆ ಅಂದರೆ ಇನ್ನು ಅವಳ ರೂಪ ಎಂತಹದ್ದು, ನಮ್ಮ ಕಣ್ಣಿಗೆ ಕಾಣುವಂಥದ್ದೋ ಅಥವಾ ಈ ಬುದ್ಧಿಗೆ ನಿಲುಕುವಂಥದ್ದ? ಹಾಗಾಗಿ ಅವಳು ವಿಶ್ವಾತೀತಳು ಅಂತ. ಮತ್ತೊಂದು ಅರ್ಥದಲ್ಲಿ ಜಗನ್ಮಾತೆ ಅವಳ ಗರ್ಭದಲ್ಲಿ ವಿಶ್ವವಿದೆ, ವಿಶ್ವದಲ್ಲಿ ಅವಳಿದ್ದಾಳೆ ಅನ್ನುವ ಅರ್ಥ ಅಂತ. ಇದೊಂದು ಸ್ವಲ್ಪ ಗೊಂದಲವಾಗಬಹುದು ಕೇಳಿದವರಿಗೆ. ಅದನ್ನು ಒಂದು ಉದಾಹರಣೆ ಗಮನಿಸಿ. ಸಮುದ್ರ ಹಾಗೂ ಸಮುದ್ರದ ಅಲೆಗಳು ಅಂತ. ಸಮುದ್ರದ ಅಲೆಗಳು ಸಮುದ್ರಕ್ಕಿಂತಲೂ ಬೇರೆ ಅಲ್ಲ, ಭಿನ್ನವಲ್ಲ. ಸಮುದ್ರದಿಂದಲೇ ಅಲೆಗಳು ಬರುತ್ತೆ, ಮತ್ತೆ ಆ ಅಲೆಗಳೆಲ್ಲ ಸಮುದ್ರದಲ್ಲಿ ಹೋಗಿ ಲಯವಾಗುತ್ತೆ, ಮತ್ತೆ ಆ ಅಲೆಗಳಲ್ಲಿ ಇರುವುದೆಲ್ಲವೂ ಸಮುದ್ರವೇ. ಹಾಗೆಯೇ ವಿಶ್ವವೆಲ್ಲ ಅವಳ ಗರ್ಭದಲ್ಲಿ ಇದೆ, ಅವಳು ಈ ವಿಶ್ವವೆಲ್ಲ ವ್ಯಾಪಿಸಿದ್ದಾಳೆ. ಹೇಗೆ ವ್ಯಾಪಿಸಿದ್ದಾಳೆ ಅಂತಂದರೆ ಅಖಂಡ ಚೈತನ್ಯ ಸ್ವರೂಪಳಾಗಿ ಅವಳು ವಿಶ್ವದಲ್ಲಿ ವ್ಯಾಪಿಸಿದ್ದಾಳೆ. ಅಣುವಿನಿಂದ ಹಿಡಿದು ಬ್ರಹ್ಮದೇವನ ತನಕ ಎಲ್ಲರಲ್ಲೂ ಹೋತಪ್ರೋತವಾಗಿ ಇರಬಹುದಾದಂತಹ ಚೈತನ್ಯ ಸ್ವರೂಪಳು ಅವಳೇ. ಅವಳು ಇರುವುದರಿಂದಲೇ ಎಲ್ಲವೂ ತಮ್ಮ ತಮ್ಮ ಕೆಲಸಗಳನ್ನು ಮಾಡ್ತಾ ಇದ್ದಾವೆ.
ಸರ್ವಂ ಯಸ್ಮಿನ್ ಶೇತೆ ಸರ್ವಸ್ಮಿನ್ ಯಶ್ಯೇತೆ ಅಂತ ಶಾಸ್ತ್ರದ ವಾಕ್ಯ ಇದೆ ಅಂತ.
ಶೇತೆ ಇದೆ ಅಂತ
ಇನ್ನು ವೇದಗಳು ಹೇಳುತ್ತೆ ಅಂತರ್ಬಹಿಶ್ಚ ತತ್ಸರ್ವಂ ಅಂತ ಹೇಳಿ.
ಅಂತ ಹೇಳಿ.
ಹೀಗಾಗಿ ಆ ಅಂತರ್ ಬಹಿರ್ ಎಲ್ಲ ಕಡೆಯೂ ವ್ಯಾಪಕವಾಗಿರುವಂತಹ ಶಕ್ತಿ ಆ ಜಗನ್ಮಾತೆ.
ಜಗನ್ಮಾತೆ
ಅವಳು ಎಲ್ಲ ಕಡೆ ವ್ಯಾಪಕಳಾಗಿದ್ದಾಳೆ. ಅವಳೇ ತನ್ನ ಗರ್ಭದಲ್ಲಿ ಈ ವಿಶ್ವವನ್ನು ಹೊತ್ತಿದ್ದಾಳೆ. ಆದ್ದರಿಂದ ಅವಳು ವಿಶ್ವಗರ್ಭ.
ಅವಳು
ಆರುನೂರ ಮೂವತ್ತೆಂಟನೆಯ ಲಲಿತೆಯ ಶ್ರೀನಾಮ ಸ್ವರ್ಣಗರ್ಭ. ಶ್ರೀಮಾತೆಯು ಹಿರಣ್ಮಯವಾದ ಗರ್ಭವನ್ನು ಹೊಂದಿದ್ದಾಳೆ ಅಂತ.
ಇದ್ದಾಳೆ ಅಂತ
ಈ ನಾಮವು ಭೂದೇವಿಯ ನಾಮವಾಗಿದೆ ಅಂತ ಉಪಾಸಕರು ಅಭಿಪ್ರಾಯವನ್ನು ಪಡ್ತಾರೆ.
ಪಡ್ತಾರೆ.
ಅದಕ್ಕೆ ಅವರು ಆಧಾರವನ್ನು ಕೊಡ್ತಾರೆ. ಯತೇಯಂ ಪೃಥಿವೀ ಮಹಿ ಭೂತಾನಾಂ ಗರ್ಭಮಾದದೆ ಅಂತ.
ಮಹಿ ಅಂತ
ಏಕೆಂದರೆ ಎಲ್ಲ ವಿಧವಾದ ಧಾತುಗಳು ಸಿಗುವಂಥದ್ದು ಈ ಭೂಗರ್ಭದಿಂದಲೇ.
ಇಂದಲೇ
ಅದರಲ್ಲೂ ವಿಶೇಷವಾಗಿ ಸ್ವರ್ಣ, ಬಂಗಾರ ಅದು ಭೂಗರ್ಭದಲ್ಲೇ ಸಿಗುತ್ತೆ.
ಆಹಾರ
ಆದ್ದರಿಂದ ಅದು ಸ್ವರ್ಣಗರ್ಭ ಅಂತ.
ಅಂತ
ಹಿಂದಿನ ನಾಮ ವಿಶ್ವಗರ್ಭ ಅಂತ ಹೇಳಿದ ಮೇಲೆ ಈ ವಿಶ್ವದಲ್ಲೇ ಭೂಮಿಯು ಬಂದುಬಿಡುತ್ತಲ್ಲ, ಮತ್ತೇಕೆ ಪ್ರತ್ಯೇಕವಾಗಿ ಸ್ವರ್ಣಗರ್ಭ ಅಂತ ಹೇಳಬೇಕಾಯಿತು?
ಮೇಲೆ
ಅದಕ್ಕೇನಾದರೂ ಕಾರಣ ಇದೆಯಾ ಅಂದರೆ ಶಾಸ್ತ್ರಕಾರರು ಅದಕ್ಕೆ ಹೇಳ್ತಾರೆ, ಸ್ವರ್ಣ ಶೋಭನಾ ಅರ್ಣ ಮಂತ್ರಾಹ ಗರ್ಭೆ ಯಸ್ಯಾಹ ಸಾ ಸ್ವರ್ಣಗರ್ಭ ಅಂತ.
ಅಂದರೆ ತಾರೆ ಅರುಣ ಅಂತ.
ಸ್ವರ್ಣ ಅಂದರೆ ಶೋಭಿಸುವಂತಹ ವರ್ಣಗಳನ್ನು ಸ್ವರ್ಣ ಅಂತ ಹೇಳಿ ಕರೆಯಬೇಕು.
ಅಂದ್ರೆ ಕರೆಯಬೇಕು.
ಹಾಗಾದರೆ ಶೋಭಿಸುವಂತಹ ವರ್ಣಗಳು ಅಂದರೆ ಯಾವುದು?
ಆದರೆ ಯಾವುದು?
ಸುಅರ್ಣ ಅನ್ನುವಂಥದ್ದೇ ಸ್ವರ್ಣ ಅಂತ.
ಅರುಣ ಅಂತ.
ಅಂದರೆ ಅಕ್ಷರಗಳು ಮತ್ತು ಮಂತ್ರ ಸಮೂಹಗಳನ್ನು ಸುವರ್ಣ ಅಂತ ಕರೆಯಬೇಕು ಅಂತ.
ಅಂದರೆ ಕರೆಯಬೇಕು.
ಆದ್ದರಿಂದ ಸುವರ್ಣಗಳು ಯಾವಾಗಲೂ ಮಂಗಳವನ್ನ, ಶುಭವನ್ನ, ಶ್ರೇಯಸ್ಸನ್ನ ಉಂಟು ಮಾಡುತ್ತೆ.
ಅದರಿಂದ ಯಾವಾಗಲೂ ಮಂಗಳವನ್ನ, ಶುಭವನ್ನ, ಉಂಟು ಮಾಡುತ್ತೆ.
ಅಂತಹ ಮಂಗಳವೂ ಶ್ರೇಯಸ್ಸನ್ನು ಶುಭವನ್ನು ನೀಡುವಂತಹ ಸುವರ್ಣವು ಯಾರ ಗರ್ಭದಲ್ಲಿ ಸದಾಕಾಲ ಇದೆಯೋ ಅವಳು ಸ್ವರ್ಣಗರ್ಭ, ಅವಳು ವೇದಗರ್ಭ ಅಂತ.
ಅಂತಹ ಸುವರ್ಣವು ಓ ಅಂತ.
ಮಂತ್ರಗಳಲ್ಲೆಲ್ಲ ಅವಳೇ ತುಂಬಿದ್ದಾಳೆ, ಮತ್ತೆ ಅವಳೇ ಮಂತ್ರಸ್ವರೂಪಳಾಗಿದ್ದಾಳೆ ಅನ್ನುವ ಮಾತು.
ತಾಳೆ ತಾಳೆ ಮಾತು.
ನೋಡಿ, ನಮಗೆ ಕಾಣುತ್ತಿರುವಂಥ ವಿಶ್ವ ಅದು ದೃಶ್ಯ ಪ್ರಪಂಚ, ಅದು ರೂಪ ಅನ್ನುವಂಥದ್ದರ ಸಂಕೇತ.
ಪ್ರಪಂಚ ಸಂಕೇತ.
ಇನ್ನು ಸುವರ್ಣ ಅಂದರೆ ಅಕ್ಷರಗಳು, ಮಂತ್ರ ಸಮೂಹ, ಅದು ನಾಮಕ್ಕೆ ಸಂಕೇತ.
ಸಂಕೇತ, ಪ್ರಪಂಚ, ಅಂತ.
ಅಂದರೆ ರೂಪ ಪ್ರಪಂಚ, ನಾಮ ಪ್ರಪಂಚ ಅಂತ. ಹೀಗಾಗಿ ವಿಶ್ವಗರ್ಭ ಸ್ವರ್ಣಗರ್ಭ ಅಂದರೆ ನಾಮರೂಪಾತ್ಮಕಳಾದ ಶ್ರೀಮಾತೆ ಅಂತ, ನಾಮರೂಪಕ್ಕೆ ಅತೀತಳಾದ ಶ್ರೀಮಾತೆ ಅನ್ನುವ ಅರ್ಥವನ್ನೂ ಸಹ ಹೇಳಿದ್ದಾರೆ ಅಂತ.
ಹೀಗಾಗಿ ಅಂದ್ರೆ ಶ್ರೀಮಾತೆ ಅಂತ, ಸಹ ಇದ್ದಾರೆ ಅಂತ.
ಹಿಂದಿನ ನಾಮಗಳಲ್ಲಿ ನಾವು ಚಿಂತನೆ ಮಾಡಿದ್ದು ಗೌರಿ ಬ್ರಹ್ಮವಿದ್ಯಾ ಸ್ವರೂಪಿಣಿ, ಉಮಾ ಓಂಕಾರ ಸ್ವರೂಪಿಣಿ. ಆ ಓಂಕಾರ ಸ್ವರೂಪಿಣಿಯೇ, ಆ ಗೌರಿಯೇ, ಆ ಉಮಾ ಎನ್ನುವ ದೇವಿಯೇ ಸೂರ್ಯಮಂಡಲದಲ್ಲಿ ಇದ್ದುಕೊಂಡು ಪ್ರಕಾಶವನ್ನು ಬೀರ್ತಾ ಇದ್ದಾಳೆ ಅನ್ನುವುದನ್ನು ನಾವು ಚಿಂತನೆ ಮಾಡಿದ್ದೇವೆ. ಹೀಗಾಗಿ ಆ ಸೂರ್ಯಮಂಡಲದ ಗರ್ಭದಲ್ಲಿ ಸಮಸ್ತ ಮಂತ್ರಗಳು ಅಡಕವಾಗಿದೆ. ಆದ್ದರಿಂದ ಆ ಅಮ್ಮನಿಗೆ ಸ್ವರ್ಣಗೌರಿ ಅನ್ನುವ ಹೆಸರೂ ಇದೆ ಅಂತ. ಮತ್ತು ಆಕೆಯನ್ನ ಅದೇ ಹೆಸರಿನಲ್ಲಿ ನಾವು ಸಹ ಭಾದ್ರಪದ ಮಾಸಗಳು ಬಂತು ಅಂದರೆ ಶುದ್ಧ ತೃತೀಯ ದಿನದಂದು ಸ್ವರ್ಣಗೌರಿ ವ್ರತವನ್ನು ಮಾಡ್ತೇವೆ. ಯಾಕೆ ಅಂದರೆ ಆಕೆ ಮಂತ್ರಾದಿ ದೇವತೆ, ಅಕ್ಷರಾದಿ ದೇವತೆ ಅಂತ. ಆದರೆ ನಮಗೆಲ್ಲ ಸ್ವರ್ಣ ಅಂತಿದ್ದ ಹಾಗೆ ಮೊದಲು ನೆನಪಾಗೋದು ಬಂಗಾರ. ಸ್ವರ್ಣ ಅಂದರೆ ಬಂಗಾರ ಮಾತ್ರವೇ ಅಲ್ಲ, ಜ್ಞಾನವನ್ನು ನೀಡುವಂಥ ಅಕ್ಷರಗಳು, ವೇದ ವೇದಾಂತಗಳು, ಶಾಸ್ತ್ರಗಳು ಅನ್ನುವುದನ್ನು ನಾವಿಲ್ಲಿ ಸ್ಮರಣೆ ಮಾಡಬೇಕು ಅಂತ. ಆರುನೂರ ಮೂವತ್ತೊಂಬತ್ತನೆಯ ಲಲಿತೆಯ ಶ್ರೀನಾಮ ಅವರದ. ಆತ್ಮೀಯರೇ, ಕೆಲವು ಪಾಠಾಂತರಗಳಲ್ಲಿ ಈ ಶ್ರೀನಾಮ ವರದ ಅಂತಲೂ ಇರಬಹುದು, ಎರಡನ್ನೂ ಸ್ವೀಕರಿಸಬಹುದು ಅಂತ ಉಪಾಸಕರು ಹೇಳುತ್ತಾರೆ. ವರದ ಅಂದರೆ ಬಹಳ ಸುಲಭವಾಗಿ ಸರಳವಾಗಿ ಅರ್ಥವಾಗಿಬಿಡುತ್ತೆ. ಭಕ್ತರು ಬೇಡಿದಂತಹ ವರಗಳನ್ನು ಶ್ರೀಮಾತೆ ನೀಡುತ್ತಾಳೆ, ವರಪ್ರದಾಯಿನಿಯಾಗಿದ್ದಾಳೆ, ಆದ್ದರಿಂದ ವರದ. ಯಾವ ಹಂತಕ್ಕೆ ಅಂದರೆ ಮೋಕ್ಷವನ್ನೂ ಕೊಡುವಂತಹ ವರಪ್ರದಾಯಿನಿಯಾಗಿದ್ದಾಳೆ ಅಂತ. ಮತ್ತೊಂದು ಅರ್ಥದಲ್ಲಿ ಅವರದ ಅಂತಂದ್ರೆ ಅಸುರರನ್ನ ನಾಶ ಮಾಡುವವಳು ಅಂತ. ಆ ಅವರದ ಅನ್ನುವ ನಾಮವನ್ನ ಪದಚ್ಛೇದ ಮಾಡಬೇಕು ಅಂತ. ಹಾಗೆ ಮಾಡಿದಾಗ ಅವರಾನ್ ದಾ ಅಂತ ಬರುತ್ತೆ ಅಂತ. ಇಲ್ಲಿ ಅವರಾನ್ ಅನ್ನುವುದಕ್ಕೆ ಅರ್ಥವನ್ನು ಹೇಳ್ತಾ ಇದ್ದಾರೆ, ಕೆಟ್ಟವರು, ನಿಕೃಷ್ಟರು, ಅಧರ್ಮಿಗಳು, ಅಸುರರು ಅಂತ. ಅಸುರರು ಅನ್ನುವುದಕ್ಕೆ ವ್ಯಾಖ್ಯಾನ ಮಾಡ್ತಾ ಅವರು ಹೇಳ್ತಾರೆ, ಅಸುಸು ರಮಂತೆ ಇತಿ ಅಸುರಾಹ. ಅಂದ್ರೆ ಇತರರ ಪ್ರಾಣದೊಂದಿಗೆ ಆಟವನ್ನಾಡ್ತಾರೆ, ಹಿಂಸೆಯನ್ನ ಮಾಡ್ತಾರೆ, ನೋವನ್ನ ಉಂಟು ಮಾಡ್ತಾರೆ, ಅವರನ್ನ ಅಸುರರು ಅಂತ ಹೇಳಿ ಕರೀತಾರೆ. ಅಂತಹ ಅಸುರರನ್ನ ದ್ಯತಿ ಖಂಡಯತಿ ಇತಿ ಅವರದ. ಇಂತಹ ಅಸುರರನ್ನ ಅಮ್ಮ ಖಂಡಿಸ್ತಾಳೆ, ನಾಶ ಮಾಡ್ತಾಳೆ, ಆದ್ದರಿಂದ ಅವಳನ್ನ ಅವರದ ಅನ್ನುವ ಹೆಸರಿನಿಂದ ಕರೀತಾರೆ ಅಂತ. ಮತ್ತೊಂದು ಅರ್ಥದಲ್ಲಿ ಅವಂತಿ ಇತಿ ಅವಾಹ ರದಾಹ ದಂತಾಹ ಯಸ್ಯಾ ಸಾ ಅವರದ ಅನ್ನುವ ಅರ್ಥವನ್ನು ಹೇಳುತ್ತಾರೆ. ಅಂದರೆ ಅವಂತಿ ಅಂತಂದ್ರೆ ಪ್ರಕಾಶಮಾನವಾದದ್ದು ಅಂತ ಅರ್ಥ. ರದ ಅನ್ನುವುದಕ್ಕೆ ದಂತಗಳು, ಹಲ್ಲು ಅನ್ನುವ ಅರ್ಥಗಳನ್ನು ಹೇಳಿದ್ದಾರೆ.
ಹಾಗಾಗಿ ಅವರದ ಅಂದರೆ ಒಟ್ಟಾರೆ ಅರ್ಥ ಪ್ರಕಾಶಮಾನವಾದ ದಂತ ಪಂಕ್ತಿಯಿಂದ ಕೂಡಿದವಳು ಶ್ರೀಮಾತೆ. ಆದ್ಮೇಲೆ ಹಿಂದಿನ ಇಪ್ಪತ್ತೈದನೆಯ ನಾಮವನ್ನು ಬಹಳ ಹಿಂದೆ ಚರ್ಚೆ ಮಾಡಿದ್ದನ್ನು ತಾವು ನೆನಪು ಮಾಡಿಕೊಳ್ಳಬೇಕು. ನಾಮ ಯಾವುದಪ್ಪ ಅಂದರೆ ಶುದ್ಧ ವಿದ್ಯಾಂಕುರಾಕಾರ ದ್ವಿಜಪಂಕ್ತಿ ದ್ವಯೋಜ್ವಲ. ಜಗನ್ಮಾತೆಯ ಹದಿನಾರು ಹಲ್ಲುಗಳು ಏನಯ್ಯ ಅಂದರೆ ಅದು ಷೋಡಶಾಕ್ಷರಿ ಮಂತ್ರ. ಆ ಷೋಡಶಾಕ್ಷರಿ ಮಂತ್ರವೇ ಹದಿನಾರು ಹಲ್ಲುಗಳಾಗಿದೆ. ಅದು ಬಾಯಿನಲ್ಲಿ ಇದ್ದಾಗ ಮೊಗ್ಗಾಗಿರುತ್ತೆ. ಆಕೆ ಮುಗುಳ್ನಗೆಯನ್ನು ನಕ್ಕಾಗ ಅಥವಾ ಮಾತನಾಡಬೇಕು ಅಂತ ಬಾಯಿ ಬಿಟ್ಟಾಗ ಆ ಮೊಗ್ಗು ಅರಳುತ್ತೆ. ಅರಳಿದಾಗ ಅದು ಮೂವತ್ತೆರಡಾಗತ್ತೆ ಅನ್ನುವಂತಹ ಸುಂದರವಾದ ಒಂದು ವರ್ಣನೆಯನ್ನು ಮಾಡ್ತಾರೆ. ಅದನ್ನು ನಾವು ನೆನಪಿಸಿಕೊಳ್ಳಬೇಕು ಅಂತ. ಹೀಗಾಗಿ ಅಮ್ಮನ ಹಲ್ಲುಗಳು ಪ್ರಕಾಶಮಾನವಾಗಿದೆ ಅಂದರೆ ಜ್ಞಾನ ಸ್ವರೂಪವಾಗಿದೆ, ಅವಳು ಜ್ಞಾನ ಪ್ರದಾತಳಾಗಿದ್ದಾಳೆ ಅವರದ ಅನ್ನುವಂಥ ಚಿಂತನೆಯನ್ನು ಹೇಳ್ತಾ ಇದ್ದಾರೆ. ಆರುನೂರ ನಲವತ್ತನೆಯ ಲಲಿತೆಯ ಶ್ರೀನಾಮ ವಾಗಧೀಶ್ವರಿ, ವಾಕ್ಕುಗಳಿಗೆ ಅಧೀಶ್ವರಿ, ಅಧಿಷ್ಠಾತ್ರಿ ದೇವತೆಯಾಗಿದ್ದಾಳೆ. ಆದ್ದರಿಂದ ಶ್ರೀಮಾತೆಯನ್ನ ವಾಗಧೀಶ್ವರಿ ಅಂತ ಕರೆದರು. ನಮ್ಮಲ್ಲಿ ಪರಾ ಪಶ್ಯಂತಿ ಮಧ್ಯಮ ವೈಖರಿ ಅನ್ನುವಂಥ ವಾಕ್ಕಿನ ಅಧಿದೇವತೆ ಈಕೆ ಅಂತ. ಮತ್ತು ಎಲ್ಲಕ್ಕೂ ಮೂಲವಾದ ಅಕ್ಷರಗಳು, ಆ ಅಕ್ಷರಗಳ ಸಮೂಹ ಅಕಾರದಿಂದ ಹಿಡಿದು ಕ್ಷಕಾರದ ತನಕ ಇರುವ ಎಲ್ಲ ಅಕ್ಷರ ಸಮೂಹಕ್ಕೂ ಇವಳು ಈಶ್ವರಿಯಾಗಿದ್ದಾಳೆ. ಸರಸ್ವತಿ ರೂಪದ ಶ್ರೀಮಾತೆ ಇವಳೇ ಆಗಿದ್ದಾಳೆ. ಆದ್ದರಿಂದ ಇವಳನ್ನ ವಾಗಧೀಶ್ವರಿ ಅಂತ ಕರೆದಿದ್ದಾರೆ. ನೋಡಿ, ಸರಿಯಾದ ಸಮಯಕ್ಕೆ ಸರಿಯಾದ ವಾಕ್ಕುಗಳು ನಮ್ಮಿಂದ ಬರಬೇಕಾದರೆ ಆ ವಾಗ್ದೇವಿಯ ಉಪಾಸನೆ ಆಗಿದ್ದರೆ ಮಾತ್ರ, ಅನುಗ್ರಹ ಇದ್ದರೆ ಮಾತ್ರ ನಮಗೆ ಉತ್ತಮವಾದಂಥ ವಾಕ್ಕುಗಳು ಮಾತನಾಡುವಂಥ ಸಿದ್ಧಿ ಬರುತ್ತೆ ಅಂತ. ಬಾಯಿಗೇನೋ ಬರುತ್ತೆ ಅಂತ ಪಶುವಿನಂತೆ ಅರ್ಥವಿಲ್ಲದೆ ಮತ್ತೊಬ್ಬರ ಮನಸ್ಸನ್ನು ನೋಯುವಂತೆ ಮಾತನಾಡುವುದು ದೊಡ್ಡ ವಿಷಯ ಅಲ್ಲ, ಅದು ಧರ್ಮಕ್ಕೆ ವಿರುದ್ಧವಾದದ್ದು ಅಂತ. ಆದರೆ ಯಾವ ಪುಣ್ಯಾತ್ಮರು ವೇದಗಳನ್ನು ಅಧ್ಯಯನ ಮಾಡಿ ಶಾಸ್ತ್ರಗಳನ್ನು ಓದಿಕೊಂಡು ಉತ್ತಮವಾದ ಮಹಾಕಾವ್ಯಗಳಲ್ಲಿ ಆಸಕ್ತರಾಗಿದ್ದು ಅದನ್ನು ಅಧ್ಯಯನ ಮಾಡಿ ಅವರು ಮಾತನಾಡುವಂತಹ ಸಂಸ್ಕಾರಯುಕ್ತವಾದ ಮಾತು ಅತ್ಯಂತ ಆರೋಗ್ಯಪೂರ್ಣವಾಗಿರುತ್ತೆ, ಮನಸ್ಸಿಗೆ ಉಲ್ಲಾಸವನ್ನು ಕೊಡುತ್ತೆ, ಒಂದು ಉತ್ತೇಜನವನ್ನು ಕೊಡುತ್ತೆ, ಮನಸ್ಸಿಗೆ ಯಾವುದೋ ಒಂದು ಮುದವನ್ನು ಕೊಟ್ಟು ನಮಗೂ ಸಹ ಉತ್ತಮ ಮಾರ್ಗದಲ್ಲಿ ನಡೆಯಬೇಕು ಅನ್ನುವಂಥ ಪ್ರೇರೇಪಣೆ ಮಾಡುತ್ತೆ ಅಂತ.
ದುಷ್ಟರು ಮಾತನಾಡುವಂಥದ್ದು ಬಿಡಿ, ಅದು ದುಷ್ಟತನವೇ ಆಗಿರುತ್ತೆ. ಮನಸ್ಸಿಗೆ ನೋವು, ಹಿಂಸೆ ಇತ್ಯಾದಿಗಳನ್ನೇ ಅನುಭವಿಸುವಂಥದ್ದಾಗತ್ತೆ. ಹೀಗಾಗಿ ಅಕ್ಷರಾದಿ ದೇವತೆಯಾದ ಜ್ಞಾನದ ಆಕಾರವೇ ಆದಂಥ ವೇದ ಸ್ವರೂಪಳಾದ ವಾಗ್ದೇವಿಯ ಅನುಗ್ರಹ ಇದ್ದರೆ ಮಾತ್ರ ನಾವೂ ಸಹ ಒಳ್ಳೆಯ ಭಾಷೆಯನ್ನು, ಭಾಷಣವನ್ನು ಮಾಡಲಿಕ್ಕೆ ಸಾಧ್ಯವಾಗತ್ತೆ ಅಂತ ಹೇಳ್ತಾ ಆ ಜಗನ್ಮಾತೆಯನ್ನ ಈ ಸ್ತೋತ್ರದಿಂದ ಪ್ರಾರ್ಥನೆ ಮಾಡ್ತಾರೆ. ವ್ಯಾಖ್ಯಾ ಮುದ್ರಾ ಅಕ್ಷಮಾಲಾ ಕಲಶ ಸುಲಿಖಿತೈ ರಾಜದಂಭೋಜ ಪಾಣಿ ಕಾವ್ಯಾಲಂಕಾರ ಮುಖ್ಯೇಷ್ವಪಿ ನಿಶಿತ ಧಿಯಂ ಸರ್ವಶಾಸ್ತ್ರೇಷು ತೂರ್ಣಂ ವಾಗೀಶಾದ್ಯೈಃ ಸುರಾಗ್ರೈರ್ವಿವಿಧ ಫಲಕೃತೆ ಸಂತತಂ ಪೂಜ್ಯಮಾನ ವಾಗ್ದೇವಿ ವಾಂಛಿತಂ ಮೇ ವಿತರತು ತರಸಾ ಶೃಂಗಭೂ ಭೃನ್ನಿವಾಸ. ಆತ್ಮೀಯರೇ, ಮುಂದಿನ ಉಪನ್ಯಾಸದಲ್ಲಿ ಶ್ರೀಮಾತೆಯ ಮುಂದಿನ ಶ್ರೀನಾಮಗಳನ್ನು ಅಧ್ಯಯನ ಮಾಡೋಣ ಅಂತ ಹೇಳ್ತಾ ಎಲ್ಲರಿಗೂ ವಂದನೆಗಳು, ನಮಸ್ಕಾರ.